Hi everyone, welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ನಾನು ಪಾರ್ಟ್ 1 ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. This is part 2 video. So ನಾನು ಇದು ತುಂಬ ಲೆಂತ್ ಇರೋದ್ರಿಂದ ನಾನು ಎರಡು ಪಾರ್ಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ಪಾರ್ಟ್ 2 ಏನಂತ ಅಂದರೆ, ಗೌರಿ ಹಬ್ಬದ ದಿನವೇ ನಾವು ಗೌರಿನ ಇನ್ನೇನು ತೆಗಿಯೋ ಟೈಮಲ್ಲಿ ಮಡ್ಲಕ್ಕಿಯನ್ನು ಕೊಡಬೇಕಿತ್ತು. ನಾನು, ಅಮ್ಮ, ಆಂಟಿ ಮೂರು ಜನನೂ ಕೊಟ್ವಿ. ಸೊ ಮಡ್ಲಕ್ಕಿಗೆ ಏನು ಅಂದರೆ ಕೊಬ್ಬರಿ ಮತ್ತು ಹುರ್ಕಡ್ಲೆ, ರಾಕಿ ಪೀಸ್ ಮತ್ತು ಬಳೆ, ಹಣ್ಣು, ಕಾಯಿ ಎಲ್ಲನೂ ಕೊಡಬೇಕಾಗುತ್ತೆ. ಸೊ ಇದನ್ನು ಗೌರಿಗೆ ಕೊಟ್ಟು ಅದಾದಮೇಲೆ ಅಮ್ಮ ಗೌರಿಯನ್ನು ತೆಗ್ದಾಕ್ತಾ ಇದ್ದಾರೆ. ಸೊ ಹೇಗೆ ಅಂದರೆ, ನಾವು ಬೆಳಗ್ಗೆ ಏನು ಗೌರಿ ಕೂರಿಸಿದ್ವಿ ಅದನ್ನು ಸಂಜೆ ಒಳ್ಳೆ ಟೈಮ್ ನೋಡಿ ಗೌರಿಯನ್ನು ವಿಸರ್ಜನೆ ಮಾಡ್ತಾ ಇದ್ದೀವಿ. ಸೊ ಇದೇ ಥರ ಅಮ್ಮ ನಡ್ಸ್ಕೊಂಬಂದಿರೋದು, ಬೆಳಗ್ಗೆ ಗೌರಿ ಕೂರಿಸಿ ಸಂಜೆ ಗೌರಮ್ಮನ ಒಳ್ಳೆ ಟೈಮಲ್ಲಿ ಕಳಿಸ್ತಾ ಇರೋದು. ಸೊ ನಾವು ಗೌರಿಯನ್ನು ಕಳ್ಸಾದ್ಮೇಲೆ ಆ ನೀರನ್ನ ಎಲ್ಲಿ ದೇವ್ರು ಕೂರಿಸಿದ್ವಿ ಅಲ್ಲಿ ಒಂದು ದಿನ ಹಾಗೆ ಇಡ್ತೀವಿ. ಸೊ ಇನ್ನು ಗೌರಿ ಹಬ್ಬದ ದಿನ ನಾನು ಅಷ್ಟೇ ವ್ಲಾಗ್ನ ಮಾಡಿದ್ದು, ನೆಕ್ಸ್ಟ್ ಡೇನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಡೇ ನನ್ನ ಹಸ್ಬೆಂಡ್ ಸಿಸ್ಟರ್ ಮನೆಗೆ ನಮ್ಮನ್ನ ಇನ್ವೈಟ್ ಮಾಡಿದ್ರು, because ಅವ್ರ ಮನೆಯಲ್ಲಿ ಗಣೇಶನ ಕೂರಿಸಿದ್ರು. ಅದಕ್ಕೋಸ್ಕರ ನಾನು ರೆಡಿಯಾಗಿ ಹೋಗ್ತಾ ಇದ್ದೀನಿ. ನಂದು ಹೇಗೆ ರೆಡಿ ಆಗ್ತೀನಿ ಸಿಂಪಲ್ ಆಗಿ ಅಂದರೆ, ಫಸ್ಟು ಟೋನರ್ ಯೂಸ್ ಮಾಡೋದು. ಟೋನರ್ ಆದಮೇಲೆ ಮಾಯ್ಶ್ಚರೈಸರ್ನ ಯೂಸ್ ಮಾಡೋದು. ಸೆಟಾಫಿಲ್ ಅಂತೂ ತುಂಬಾ ಚೆನ್ನಾಗಿದೆ, ನನ್ನ ಸ್ಕಿನ್ನಿಗೆ ತುಂಬ ಚೆನ್ನಾಗಿ ಹೊಂದ್ಕೊಳ್ತಾ ಇದೆ. ನೀವು ಬೇಕಾದರೆ ಡ್ರೈ ಸ್ಕಿನ್ ಅಥವಾ ನಾರ್ಮಲ್ ಸ್ಕಿನ್ ಇರೋರು ಸೆಟಾಫಿಲ್ನ ಯೂಸ್ ಮಾಡ್ಬೋದು. ಆಫ್ಟರ್ ಮಾಯ್ಶ್ಚರೈಸರ್ ನಾನು ಯೂಸ್ ಮಾಡೋದು ಪ್ರೈಮರ್. ಪ್ರೈಮರ್ ಏನಕ್ಕೆ ಯೂಸ್ ಮಾಡ್ತಾರೆ ಮೇಯ್ನ್ಲಿ ಅಂದರೆ, ನಮ್ಮ ಮೇಕಪ್ ಲಾಂಗ್ ಲಾಸ್ಟಿಂಗ್ ಆಗಿರಲಿ ಮತ್ತು ಸ್ವೆಟ್ ಆಗದೆ ಇರಲಿ, ಚೆನ್ನಾಗಿ ಬೇಸು ಚೆನ್ನಾಗಿ ಕೂತ್ಕೊಳ್ಳಿ ಅಂತ ಪ್ರೈಮರ್ನ ಯೂಸ್ ಮಾಡೋದು. ಪ್ರೈಮರಲ್ಲಿ ತುಂಬ ಟೈಪ್ ಇದೆ, ಇದು ಸ್ವಲ್ಪ ಹೈ ಎಂಡ್ ಇದೆ, ನೀವು ಲೋಯರ್ ಲೆವೆಲಲ್ಲೂ ಕೂಡ ನೋಡಿ ತೊಗೋಬೋದು. ಸೊ ಪ್ರೈಮರ್ನ ಫಸ್ಟು ಫೇಸ್ಗೆಲ್ಲ ಅಪ್ಲೈ ಮಾಡಿ ನೆಕ್ಸ್ಟ್ ನಾನು ಕಲರ್ ಕರೆಕ್ಟರ್ನ ತಗೋತಾ ಇದ್ದೀನಿ. ಇದು ಬಜೆಟ್ ಫ್ರೆಂಡ್ಲಿ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಇದು ನೈಕಾದಲ್ಲಿ 250 ಆರ್ 280 ರುಪೀಸ್ಗೆಲ್ಲ ಸಿಕ್ಬಿಡುತ್ತೆ. ತುಂಬಾ ಚೆನ್ನಾಗಿದೆ. ನಾನು ಇದನ್ನು ಎಲ್ಲರಿಗೂ ಕೂಡ ಸಜೆಸ್ಟ್ ಮಾಡ್ತೀನಿ. ಇದು ನೋಡಿ, ಬಿಫೋರ್ ನೋಡಿ ನಂದು ಅಂಡರ್ ಎಲ್ಲ ಸ್ವಲ್ಪ ಬ್ಲ್ಯಾಕ್ ಇತ್ತು. ಈ ಕರೆಕ್ಟರ್ನ ಅಪ್ಲೈ ಮಾಡಿದ ತಕ್ಷಣ ಆ ಬ್ಲ್ಯಾಕ್ನೆಸ್ ಎಲ್ಲ ಹೋಗ್ಬಿಡುತ್ತೆ. ಬಟ್ ಮೇಕ್ ಶೂರ್ ನೀವು ಅದೆಲ್ಲ ಅಪ್ಲೈ ಮಾಡಿದ್ಮೇಲೆ ಎಷ್ಟು ಚೆನ್ನಾಗಿ ಬ್ಲೆಂಡ್ ಮಾಡ್ತೀರಾ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಬ್ಲೆಂಡರ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೀವು ಬ್ಲೆಂಡರ್ನ ಯಾವಾಗಲೂ ಹೈ ಎಂಡ್ ಯೂಸ್ ಮಾಡಬೇಕಾಗಿರುತ್ತೆ, that so important. ಅದಾದಮೇಲೆ ನನ್ನ ಫೇವ್ರೆಟ್ ಫೌಂಡೇಶನ್ ಯೂಸ್ ಮಾಡ್ತಿದ್ದೀನಿ. ಇದು ಬಂದು ಲ್ಯಾಕ್ಮೆಯಲ್ಲಿ ಸ್ವಲ್ಪ ಕಾಸ್ಟ್ಲಿ ಇದೆ, ತುಂಬಾ ಚೆನ್ನಾಗಿದೆ. I coverage ಕೊಡುತ್ತೆ ಆ್ಯಂಡ್ ಫೇಸಲ್ಲಿ ತುಂಬ ಅದು ಬಲ್ಕಿ ಅನ್ಸೋದಿಲ್ಲ, ಕೇಕಿ ಅನ್ಸೋದಿಲ್ಲ, ಹೆವಿ ಅಂತ ಅನ್ಸೋದಿಲ್ಲ. ನೋಡಿ, ಇವಾಗ ನನ್ನ ಸ್ಕಿನ್ ಹೇಗಿತ್ತು ಹಾಗೆ ಇದೆ, ಬಟ್ ಸ್ವಲ್ಪ ಮಾರ್ಕ್ಸ್ ಎಲ್ಲ ಕವರ್ ಆಗ್ತಿದೆ ಅಷ್ಟೆ. ಅದಾದಮೇಲೆ ನನ್ನ ಫೇವ್ರೆಟ್ ಪಾರ್ಟ್ ಬ್ಲಷ್ ಅಪ್ಲೈ ಮಾಡೋದು. ಬ್ಲಷ್ ಇದು ಕೂಡ ಅಷ್ಟೇ ಲೋ ಎಂಡಲ್ಲೇ ಇದೆ, ನಿಮಗೆ ಆಲ್ಮೋಸ್ಟ್ 100-200 ಒಳಗಡೆನೆ ಸಿಗುತ್ತೆ. ಇದೆಲ್ಲ ನೀವು ನೈಕಾದಲ್ಲಿ ಪರ್ಚೇಸ್ ಮಾಡ್ಬೋದು. ಅದಾದಮೇಲೆ ಐಬ್ರೋ ಸೆಟ್ ಮಾಡ್ತಿದ್ದೀನಿ, because ನನಗೆ ಐಬ್ರೋಸ್ ತುಂಬ ಕಡಿಮೆ ಇದೆ. ಮೀನ್ಸ್ ಐಬ್ರೋಸ್ ಇದೆ ಬಟ್ ಅದು ತುಂಬ ಕಲರ್ ಇಲ್ಲ. ಸೊ ಅದಕ್ಕೆ ನಾನು ಯಾವಾಗಲೂ ಬ್ರೌನ್ನ ಸಜೆಸ್ಟ್ ಮಾಡ್ತೀನಿ. ನೀವು ಯಾರೇ ಆಗಿರಲಿ ಐಬ್ರೋ ಫಿಲ್ ಮಾಡ್ತಿದ್ದೀರಾ ಅಂದರೆ you should use brown colour, not black. ಇಲ್ಲವೇ ಇಲ್ಲ ಯಾರಿಗೂ ಐಬ್ರೋಸ್ ಅಂದಾಗ ಬ್ಲ್ಯಾಕ್ ಯೂಸ್ ಮಾಡ್ಬೋದು, ಬಟ್ ನೀವು ಹೈಲೈಟ್ ಮಾಡೋಕ್ಕೆ ಬ್ರೌನ್ ಕಲರ್ ವೆರಿ ಗುಡ್ ಅಂತ ಹೇಳ್ತೀನಿ. ಅದಾದಮೇಲೆ ಸ್ಕಿನ್ನ ಹೈಲೈಟ್ ಮಾಡಬೇಕು ಅಂದರೆ ತುಂಬಾ ಶೈನಿಂಗ್ ಆಗಿ ಕಾಣಬೇಕಂದ್ರೆ ಈ ಪ್ರಾಡಕ್ಟ್ನ ಯೂಸ್ ಮಾಡೋದು. ಇದನ್ನು ಎಲ್ಲರೂ ಕೂಡ ಬೈ ಮಾಡೋಕ್ಕಾಗೋದಿಲ್ಲ, because ಇದು ಸ್ವಲ್ಪ ಕಾಸ್ಟ್ಲಿ ಇದೆ. I think it is around 3.5 ಅನ್ಕೋತೀನಿ. ಸೊ ಅದು ತುಂಬ ಚೆನ್ನಾಗಿದೆ. ಆ್ಯಂಡ್ ಲಾಸ್ಟ್ಲಿ ಬಂದು this lipstick palette. ಮಧ್ಯದಲ್ಲಿ ನನ್ನ ಮಗಳು ಬಂದು ನನ್ನನ್ನು ಹೇಗಿದ್ದೀನಿ, ಅವಳು ಕೂಡ ರೆಡಿ ಆಗಿದ್ಲು, ನನಗೆ ತೋರಿಸ್ತಾ ಇದ್ದಾಳೆ ನೋಡಿ ಹೇಗೆ ರೆಡಿ ಆಗಿದ್ದಾಳೆ ಅಂತ. ಇನ್ನು ಲಿಪ್ಸ್ಟಿಕ್ ಹಾಕ್ಬೇಕಾದ್ರೆ ಒಂದು ಐಡಿಯಾ ಇದೆ ಹೇಗೆ ಹಾಕಬೇಕು ಅಂತ ಹೇಳ್ಬಿಟ್ಟು. ಫಸ್ಟ್ ಒಂದು ಲೈಟ್ ಕಲರ್ ಲಿಪ್ಸ್ಟಿಕ್ನ ಹಾಕಿ, ಅದಾದಮೇಲೆ ಕೆಳಗಡೆ ಡಬಲ್ ಶೇಡೆಡಲ್ಲಿ ಇನ್ನೊಂದು ಯೂಸ್ ಮಾಡ್ಬೋದು. ಫಸ್ಟ್ ನಾನು ಏನು ಮಾಡ್ತಿದ್ದೀನಿ ಅಂದರೆ ಟೊಮೊಟೊ ರೆಡ್ ಕಲರ್ ಲಿಪ್ಸ್ಟಿಕ್ ಹಾಕಿ, ಇನ್ನು ಶೇಪ್ ಕೊಡಬೇಕಂದಾಗ ಸ್ವಲ್ಪ ಬ್ರೌನ್ ಕಲರ್ ಲಿಪ್ಸ್ಟಿಕ್ಕಲ್ಲಿ ಕೊಡ್ತಾ ಇದ್ದೀನಿ. So that it's look double colour and it's suit me very well ಅಂತ ಹೇಳ್ತೀನಿ. ಆ್ಯಂಡ್ ನಾನು ಯಾವತ್ತೂ ಲಿಪ್ಪಲ್ಲಿ ಎಡ್ಜ್ ಶೇಪ್ನ ಕೊಡೋಕೆ ಇಷ್ಟಪಡಲ್ಲ, because ನನಗದು ಚೆನ್ನಾಗಿ ಕಾಣೋದಿಲ್ಲ ಕೂಡ. ಸೊ ಅದಕ್ಕೋಸ್ಕರ ಇನ್ನು ಇಷ್ಟೇ ನನ್ನ ಮೇಕಪ್, ವೆರಿ ಸಿಂಪಲ್, ತುಂಬ ಪ್ರಾಡಕ್ಟ್ ಎಲ್ಲ ಯೂಸ್ ಮಾಡಲ್ಲ. ಅದಾದಮೇಲೆ ಮೇಕಪ್ ಫಿಕ್ಸರ್. ಮೇಕಪ್ ಫಿಕ್ಸರಲ್ಲಿ ತುಂಬ ಥರ ಇದೆ, ನೀವು ಯಾವ್ದು ಯೂಸ್ ಮಾಡ್ತೀರಾ ಅದ್ರ ಮೇಲೆ ನಿಮ್ಮ ಸ್ಕಿನ್ಗೆ ಚೆನ್ನಾಗಿ ಕಾಣುತ್ತೆ. This is my last step. And ಇದಕ್ಕೆ ಬಿಂದಿ ಇಟ್ಟರೆ ನನ್ನ ಸ್ಟೆಪ್ಸ್ ಎಲ್ಲ ಮುಗೀತು. ಅದಾದಮೇಲೆ ನಾನು ಅಕ್ಕನ ಮನೆಗೆ ಹೋಗಿ ಬಂದೆ. ಅಲ್ಲಿ ನಾನು ವೀಡಿಯೋ ಎಲ್ಲ ಮಾಡೋಕ್ಕಾಗಲಿಲ್ಲ. ಸೊ ನಮ್ಮ ಅಮ್ಮನ ಮನೆಯಿಂದ ನಾನು ಕೂಡ ಹಸ್ಬೆಂಡ್ ಮನೆಗೆ ಬಂದೆ ಗಣೇಶ ಹಬ್ಬದ ದಿನ. ಇನ್ನು ಗೌರಿ ಹಬ್ಬ, ಗಣೇಶ ಹಬ್ಬ ಎರಡೂ ಅಲ್ಲೇ ಸೆಲೆಬ್ರೇಟ್ ಮಾಡಿರೋದ್ರಿಂದ ನಮ್ಮ ಮನೆಯಲ್ಲಿ ನನ್ಗೆ ಅಷ್ಟಾಗಿ ಮಾಡೋಕ್ಕೆ ಪೂಜೆ ಎಲ್ಲ ಮಾಡೋಕ್ಕೆ ಆಗೇ ಇರಲಿಲ್ಲ. ಸೊ ಬಂದ ತಕ್ಷಣ ನಾನೇನು ಮಾಡಿದೆ, ಮುಖ ತೊಳ್ಕೊಂಡು ಫಸ್ಟು ಕಡಲೆಕಾಳನ್ನ ನೆನೆಸಿಟ್ಟು ಮತ್ತು ಸ್ವಲ್ಪ ಫ್ರೂಟ್ಸ್ ಎಲ್ಲ ಕಟ್ ಮಾಡಿ ಇಟ್ಕೊಂಡ್ರೆ ನಾನು ಕೂಡ ಗಣೇಶನ ಪೂಜೆ ಮಾಡೋಣ ಮನೆಯಲ್ಲಿ ವಿಗ್ರಹ ಇತ್ತು ಅದಕ್ಕಂತ ಫಸ್ಟು ರೆಡಿ ಮಾಡಿಕೊಂಡೆ. ಫಸ್ಟ್ ಏನಂತ ಅಂದರೆ ಕಡುಬು ಮಾಡೋಣ ಅಂದ್ಕೊಂಡೆ. It's take too much of time. ಅಷ್ಟು ಟೈಮ್ ಕೂಡ ನನ್ನ ಹತ್ರ ಇರಲಿಲ್ಲ. ಎಲ್ಲ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಬೇಕಿತ್ತು. ಅದಕ್ಕೆ ಕಡಲೆಕಾಳನ್ನು ನೆನೆಯೋಕ್ಕಿಟ್ಟು ನಾನು ಸ್ವಲ್ಪ ಪಂಚಾಮೃತ ಮಾಡೋಣ ದೇವ್ರಿಗೆ ಅಂದ್ಬಿಟ್ಟು ಫ್ರೂಟ್ಸ್ ಎಲ್ಲ ಕಟ್ ಮಾಡ್ಕೊತಾ ಇದ್ದೆ.
ಟೈಮ್ ಇದ್ದಿದ್ರೆ ನಾನು ಮೋದಕ ಕೂಡ ಮಾಡ್ತಾ ಇದ್ದೆ. ಫಸ್ಟ್ ಹಂಗೆ ಥಿಂಕ್ ಮಾಡಿದ್ದೆ ಅದೇ ಮಾಡೋಣ ಅಂತ, ಬಟ್ ನಂಗೆ ಟೈಮ್ ಸಾಕಾಗಲೇ ಇಲ್ಲ. ಅದಾದಮೇಲೆ ಎಲ್ಲ ಫ್ರೂಟ್ಸ್ ಹಾಕಿ ದೇವರಿಗೆ ಪಂಚಾಮೃತ ಮಾಡಿದ್ರೆ ಅದು ಕೂಡ ತುಂಬ ಇಷ್ಟ ಆಗುತ್ತೆ ಅಂದ್ಬಿಟ್ಟು ಎಲ್ಲ ಫ್ರೂಟ್ಸು ಮಿಕ್ಸ್ ಮಾಡಿ ಫಸ್ಟು ಫ್ರೂಟ್ಸ್ ಪಂಚಾಮೃತ ಮಾಡೋಣ ಅಂತ ರೆಡಿ ಮಾಡಿ ಇಟ್ಕೊಂಡೆ. ಆ್ಯಂಡ್ ಪ್ಯಾರ್ಲಲಿ ಎಲ್ಲ ಫ್ರೂಟ್ಸ್ನು ಕಟ್ ಮಾಡಿ ಅದ್ರ ಜೊತೆಗೆ ಮಿಕ್ಸ್ ಮಾಡಿಟ್ಟೆ. ಆಮೇಲೆ ಬೇಕಾದರೆ ಸ್ವೀಟ್ನೆಸ್ ಎಲ್ಲ ಆ್ಯಡ್ ಮಾಡ್ಕೊಳ್ಳೋಣ ಅಂತ. ಗಣೇಶ ಹಬ್ಬ ಅಂದರೆ ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ. ಯಾಕಂದರೆ ಗಣೇಶನ ಮೂರ್ತಿನೇ ಅಷ್ಟು ಚೆನ್ನಾಗಿರುತ್ತೆ. ದೊಡ್ಡ ದೊಡ್ಡ ಕಿವಿಗಳು, ಸೊಂಡ್ಲು ಎಲ್ಲ ತುಂಬ ಚೆನ್ನಾಗಿರುತ್ತೆ. ಚಿಕ್ಕ ಮಕ್ಳಿಗಂತೂ ಇನ್ನೂ ಇಷ್ಟ ಆಗುತ್ತೆ. ಹಾಗೆ ನಾನು ಅಲ್ಲಿ ಅಮ್ಮನ ಮನೆಯಿಂದ ಬರ್ತಾ ಆರೋಹಿಗೆ ಎಲ್ಲ ಥರ ಗಣೇಶಗಳನ್ನು ರೋಡಲ್ಲಿ ಸಿಕ್ಕತ್ತಲ್ವ ಅದೆಲ್ಲ ತೋರಿಸ್ಕೊಂಡು ಮನೆಗೆ ಬಂದೆ. ಸೊ ಆರೋಹಿ ಏನಂದರೆ ತುಂಬ ಎಕ್ಸೈಟೆಡ್ ಆಗಿದ್ಲು, because ಎಲ್ಲ ಎಲ್ಲ ಡಿಫ್ರೆಂಟ್ ಆಗಿತ್ತಲ್ವ ಗಣೇಶ, ಒಂದೊಂದಲ್ಲಿ ಒಂದೊಂದು ಥರ ಇತ್ತು. ಸೊ ಅವಳಿಗೆ ತುಂಬಾ ಖುಷಿ ಆಯಿತು. ಇನ್ನು ನಾನು ಅದಕ್ಕೆ ಸ್ವೀಟ್ ಕೂಡ ಆ್ಯಡ್ ಮಾಡಿ ಇಟ್ಬಿಡ್ತಾ ಇದ್ದೀನಿ. ಸೊ ಇಷ್ಟು ಮಾಡಿ ಇಟ್ಟರೆ ನಾನು ಹೋಗಿ ಸ್ನಾನ ಮಾಡ್ಕೊಂಡು ಬರೋವರೆಗೆ ಎಲ್ಲ ಕರೆಕ್ಟಾಗಿ ಮಿಕ್ಸ್ ಆಗಿರುತ್ತೆ. ಸೊ ಲೇಟರ್ ಆನ್ ನಾನು ದೇವ್ರಿಗೆ ಏನು ಬೇಕು ಪೂಜೆ ಅದು ಮಾಡ್ಕೋಬೋದು ಅಂತ ಡಿಸೈಡ್ ಮಾಡಿಕೊಂಡು ಕಾಳನ್ನು ಕೂಡ ಕುಕ್ಕರ್ಗೆ ಹಾಕಿಟ್ಬಿಟ್ಟು ಹೋದೆ. Because ಅದು ಆದಮೇಲೆ ನಾನು ಅದಕ್ಕೆ ಒಗ್ಗರಣೆ ಕೂಡ ಮಾಡಬೇಕಿತ್ತಲ್ವ, ಸೊ ಅದಕ್ಕೆ ಕುಕ್ಕರಲ್ಲಿ ವಿಷಲ್ ಹಾಕಿಸ್ಬಿಟ್ಟು ಇಟ್ಬಿಟ್ಟು ಹೋಗೋಣ. ಬಂದು ನಾನು ಪಂಚಾಮೃತಕ್ಕೆ ಇದಕ್ಕೆ ಎರಡಕ್ಕೂ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹೋದೆ. ಸೊ ಇವಾಗ ನೋಡಿ ಇದಕ್ಕೆ ಏನೇನು ಬೇಕು ಮಸಾಲೆ ಮಾಡೋದಕ್ಕೆ ಅದನ್ನು ಕೂಡ ಕಟ್ಟಿಟ್ಕೊಳ್ಳೋಣ ಅಂತಂದ್ಬಿಟ್ಟು ಆನಿಯನ್ ಮತ್ತು ಮೆಣಸೆ ಹಣ್ಣು ಮತ್ತು ಕರಿಬೇವು ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಹೋದೆ. Because ಆಮೇಲೆ ಬಂದಾಗೆಲ್ಲನೂ ಹುಡ್ಕೋಕ್ಕಾಗಲ್ಲ. ಸೊ ಅದಕ್ಕೆ ಫಸ್ಟೇ ಒಂದು ಕಡೆ ಎತ್ತಿಟ್ಟು ಹೋದರೆ ನನಗೆ ಬಂದಾಗ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ಎಲ್ಲ ಕೂಡ ರೆಡಿ ಮಾಡಿ ಇಟ್ಕೊಂಡೆ. ಇನ್ನು ಏನು ಅಂದರೆ ಈ ಕಡಲೆಕಾಳಲ್ಲಿ ಮಾಡೋ ಪ್ರಸಾದ ಗಣಪತಿಗೆ ತುಂಬ ಇಷ್ಟ ಅಂತೆ. ಸೊ ಅದಕ್ಕೋಸ್ಕರ ಇದನ್ನು ಮಿಸ್ ಮಾಡಬಾರ್ದು ಅಂತಲೇ ಕೂಡ ಅಂದ್ಕೊಂಡೆ. ಇನ್ನು ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದೆ. ಆವಾಗಲೇ ಟೈಮ್ ಒಂದು 5:30 ಆಗಿಬಿಟ್ಟಿತ್ತು ಸಂಜೆ. ಯಾಕಂದರೆ ನಾನು ಬೆಳಗ್ಗೆ ಎಲ್ಲ ಅಮ್ಮನ ಮನೇಲಿದ್ದು ಸಂಜೆ ಬಂದು ಪೂಜೆ ಮಾಡೋಣ ಅಂತ ಅಂದ್ಕೊಂಡೆ ಅಲ್ವಾ. ಸಂಜೆನೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ ಪೂಜೆ ಮಾಡೋದಕ್ಕೆ. ಇನ್ನು ಬಂದು ನಾನು ಹೊಸ್ಲೆಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲಿ ಬಿಟ್ಟು ರೆಡಿ ಮಾಡಿಕೊಂಡೆ. ನಮ್ಮ ಅತ್ತೆ ಏನಾದರೂ ಹುಷಾರಾಗಿ ಚೆನ್ನಾಗಿದ್ದಿದ್ರೆ ಎಲ್ಲ ಕೂಡ ಅವರೇ ಮಾಡ್ತಾಯಿದ್ರು. ಇವಾಗ ಅವ್ರ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಮಾಡ್ತಾರೆ. ಆ್ಯಂಡ್ ನನಗೂ ಕೂಡ ಅವಾಗ ಅವಾಗ ಗೈಡ್ ಮಾಡ್ತಿರ್ತಾರೆ, ಇದನ್ನು ಮಾಡು ಅದನ್ನು ಮಾಡು ಅಂತ. And I am not <laughs> rangoli person because ನಂಗೆ ಅಷ್ಟು ಕ್ಲಿಯರಾಗಿ ಹಾಕಕ್ಕೆ ಬರಲ್ಲ. But I do myself better ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮೊದಲಿಗಿಂತ ಇವಾಗ ಸ್ವಲ್ಪ ಪರವಾಗಿಲ್ಲ. ಇನ್ನು ಎಲ್ಲ ಬಂದಾದಮೇಲೆ ಕುಕ್ಕರೆಲ್ಲ ಅದು ಎಲ್ಲ ವಿಷಲೆಲ್ಲ ತೆಗೆದು ಅದನ್ನು ಕೂಡ ಒಗ್ಗರಣೆ ಎಲ್ಲ ಮಾಡಿಟ್ಕೊಳ್ಳೋಣ ಅಂದ್ಬಿಟ್ಟು ರೆಡಿ ಮಾಡಿಕೊಂಡೆ. ಇನ್ನು ಕಾಯಿ ಏನಿತ್ತಲ್ವ ಅದನ್ನು ಸ್ವಲ್ಪ ಪಂಚಾಮೃತಕ್ಕೆ ಮತ್ತು ಸ್ವಲ್ಪ ಕಾಳಿಗೆ ಎರಡಕ್ಕೂ ಕೂಡ ನಾನು ಮಿಕ್ಸ್ ಮಾಡಿಕೊಂಡೆ. Because ಅದು ಹಾಕೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಆ್ಯಂಡ್ ಒಂದು ಫುಲ್ ಎಲ್ಲ ಕಂಪ್ಲೀಟ್ ಆಗುತ್ತೆ ಅಂತ. ಸೊ ಇನ್ನು ನಾನು ನೈವೇದ್ಯಕ್ಕೆ ಏನು ಮಾಡ್ಕೊಂಡಿದ್ದೆ ಅದು ರೆಡಿ ಆಯಿತು. ಇನ್ನು ದೇವರಿಗೆ ಸ್ವಲ್ಪ ಹಣ್ಣುಗಳೆಲ್ಲನೂ ಎತ್ತಿಡೋಣ ಅಂತ ಎಲ್ಲನೂ ಕೂಡ ಜೋಡಿಸಿ ಇಡ್ತಾ ಇದ್ದೀನಿ.
ಇದೇನಂತ ಅಂದರೆ ನನಗೆ ನಾನು ಅಷ್ಟು ಪರ್ಫೆಕ್ಟ್ ಅಂತ ಹೇಳಕ್ಕೆ ಬರಲ್ಲ, ನನಗೇನು ಬರುತ್ತೆ ಅದನ್ನು ನಾನು ಮಾಡ್ಕೊಂಡು ಹೋಗ್ತೀನಿ ಅಷ್ಟೇ. ನಾನು ಸ್ವಲ್ಪ ಸ್ವಲ್ಪ ಅತ್ತೆ ಹತ್ರ ಕೇಳ್ಕೊಂಡು ಏನು ಮಾಡ್ಬೋದು, ಇದು ಹೇಗೆ ಅದು ಹೇಗೆ ಅಂತ ಮಾಡ್ತಾ ಇರ್ತೀನಿ. ಇನ್ನು ದೇವ್ರ ಮನೆ ಅಂತೂ ನಾನು ಹೇಳಿದ್ನಲ್ವಾ, ಅಷ್ಟು ಎಲ್ಲ ಕ್ಲೀನ್ ಮಾಡಿ ಹೋಗಿದ್ದೆ. ಬಟ್ ಪೂಜೆಗೆ ಏನೂ ರೆಡಿ ಇರಲಿಲ್ಲ. ಸೊ ಬಂದು ನಾನು ಎಲ್ಲನೂ ಕೂಡ ರೆಡಿ ಮಾಡಿಕೊಂಡೆ. ಫಸ್ಟೇ ದೇವ್ರ ಮನೇದು ಏನಿದೆ ಎಲ್ಲನೂ ತೊಳೆದಿಟ್ಕೊಂಡಿದ್ದೆ, ಬೆಳ್ಳಿ ಸಾಮಾನೆಲ್ಲನೂ. ಇವಾಗ ಅದಕ್ಕೆಲ್ಲಕ್ಕೂ ದೀಪದ ಬತ್ತಿ ಎಲ್ಲ ಹಾಕಿ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಪೂಜೆ ಮಾಡಬೇಕು ಅಂದ್ರೇನು ಅಂದರೆ ಫಸ್ಟು ಎಲ್ಲ ಕೂಡ ದೇವ್ರ ಮನೆ ಕ್ಲೀನ್ ಮಾಡಬೇಕಾಗಿರುತ್ತೆ. ಅದನ್ನು ಕೂಡ ಮಾಡಿಕೊಂಡೆ. ಆ್ಯಂಡ್ ಹೂವು ಎಲ್ಲ ಅಮ್ಮನ ಮನೆಯಿಂದನೇ ತಂದಿದ್ದೆ, because ಹಬ್ಬ ಇತ್ತಲ್ವ, ಅವರೇ ಸ್ವಲ್ಪ ಹೂವೆಲ್ಲ ಕೊಟ್ಟಿದ್ದರು ನನಗೆ. ಇನ್ನು ಗಣಪತಿ ಹಬ್ಬ ನನಗೆ ಯಾಕೆ ಸ್ಪೆಷಲ್ ಅಂದರೆ, ಗಣಪತಿ ದೇವರು ಮೊದಲನೇ ದೇವರು ಅಂತ ಕರೀತಾರೆ. ಆ್ಯಂಡ್ ನಾನು ಇವಾಗ ಇವಾಗ ದೇವ್ರನ್ನ ತುಂಬ ನಂಬ್ತಾ ಇದ್ದೀನಿ. ಆ್ಯಂಡ್ ನಾನು ಅಂದ್ಕೊಂಡಿದ್ದೀನಿ, ನನಗೆ ಏನೇನು ನಡೀತಾ ಇದೆ ನನ್ನ ಲೈಫಲ್ಲಿ ಎಲ್ಲ ದೇವರಿಂದನೇ ನಡೀತಾ ಇದೆ, ಆ್ಯಂಡ್ ಎಲ್ಲ ಒಳ್ಳೇದು ಕೂಡ ನಡೀತಾ ಇದೆ ಅಂತ ನನಗನ್ಸುತ್ತೆ. ಇನ್ನು ದೇವರಿಗೆ ಎಲ್ಲ ಹೂವು ಎಲ್ಲ ಫಸ್ಟು ಮುಡಿಸ್ಬಿಟ್ಟು ಆದಮೇಲೆ ಪೂಜೆ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೆ. It's take around 1 ಅವರೇ ಆಯಿತು ದೇವ್ರ ಮನೆ ಎಲ್ಲ ರೆಡಿ ಮಾಡೋವರೆಗೆ ನನಗೆ. Because ಎಲ್ಲದಕ್ಕೂ ಹೂ ಮುಡಿಸಿ ರೆಡಿ ಮಾಡಿ ದೀಪ ಹಚ್ಚಿ ಎಲ್ಲ ಮಾಡಬೇಕಲ್ವಾ. ಸೊ ನಾನು ಹೇಗೆ ಅಂತ ಅಂದರೆ, ನನಗೆ ಮಾಡಬೇಕಂತ ಅಂದ್ಕೊಂಡಿರ್ತೀನಿ, ನಾನು ಹಾಗೆ ಕೂಡ ಮಾಡೋದು. ನನಗೆ ಆ ಥರದಲ್ಲಿ ಮಾಡೋದು ಅದೆಲ್ಲ ಇಷ್ಟನೇ ಆಗಲ್ಲ, because ನೆಮ್ಮದಿ ಇರಬೇಕು. ಅದಕ್ಕೋಸ್ಕರ ನಂದು ಏನು ಕೆಲಸ ಇತ್ತು ಎಲ್ಲ ಮುಗಿಸಿ ಅದಾದಮೇಲೆ ನಾನು ಪೂಜೆಗೆ ಕೂತ್ಕೊಂಡೆ. ಇವಾಗ ನೋಡಿ ದೀಪ ಹಚ್ಚಿದ್ಮೇಲೆ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾರೆ. ನನ್ನ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಮಾತ್ರ ನಾನು ಅಲಂಕಾರ ಮಾಡಿದ್ದೀನಿ. ತುಂಬಾ ಅಲಂಕಾರ ಮಾಡಬೇಕಂದ್ರೆ ಅದು ನನಗೆ ಕೂಡ ಕಷ್ಟ ಕೂಡ ಆಗುತ್ತೆ. ಆ್ಯಂಡ್ ದೇವರಿಗೆ ಏನು ನೈವೇದ್ಯ ಮಾಡಿದ್ದೆ ಅದು ಕೂಡ ರೆಡಿ ಆಯಿತು. ಇನ್ನು ಒಂದು ಕಾಳು ಮತ್ತು ಇದು ಮಾಡಿದ್ದೆ ಅಷ್ಟೇ ನಂಗೆ ಮಾಡೋಕ್ಕಾಗಿದ್ದು. ಅದಾದಮೇಲೆ ಪೂಜೆನ ಸ್ಟಾರ್ಟ್ ಮಾಡಿಕೊಂಡೆ. ಸೊ ನೆಮ್ಮದಿಯಾಗಿ ನಾವು ಏನೇ ಮಾಡಿದ್ರು ಅದು ದೇವರಿಗೆ ತುಂಬ ಇಷ್ಟ ಆಗುತ್ತೆ. ಅದು ಬಿಟ್ಟು ನಾವು ಆ ಥರದಲ್ಲಿ ಏನೇ ಮಾಡಿದ್ರು ಅದು ದೇವರಿಗೆ ತಲುಪಲ್ಲ. ಸೊ ನನ್ನ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟನ್ನ ನಾನು ಮಾಡಿ ದೇವರಿಗೆ ಕೊಟ್ಟಿದ್ದೀನಿ. And I trust him always, because ಅವರೇ ನನಗೆ ಒಂದು ದಾರಿಯನ್ನು ತೋರಿಸಿದ್ದಾರೆ, ಅದ್ರ ಪ್ರಕಾರ ನಾನು ನಡ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನು ಪೂಜೆ ಅಂತೂ ತುಂಬಾ ಚೆನ್ನಾಗಾಯಿತು, because ನನಗೆ ಯಾವುದೇ ಥರ ಅಡಚಣೆ ಇರಲಿಲ್ಲ. ನಮ್ಮ ಅತ್ತೆಗೂ ಹೇಳಿದ್ದೆ, ಆರೋಹಿನ ಸ್ವಲ್ಪ ಟೇಕ್ ಕೇರ್ ಮಾಡ್ಕೊಳ್ಳಿ, ನನ್ನ ಹತ್ರ ಕಳಿಸ್ಬೇಡಿ ಅಂತ. ಇನ್ನು ಕುಂಕುಮದ ಅರ್ಚನೆ ಎಲ್ಲ ಅರ್ಚನೆ ಮಾಡಾದಮೇಲೆ ನಾನು ಕೂಡ ಆರತಿಯನ್ನು ಬೆಳಗ್ತಿದ್ದೀನಿ. ನನಗಂತೂ ಗಣೇಶನ ನೋಡೋಕೆ ತುಂಬಾ ಖುಷಿ ಆಗ್ತಿತ್ತು, because ಅಷ್ಟು ಚೆಂದ ಕಾಣ್ತಾ ಇದ್ರು. ಇನ್ನು ಅದಕ್ಕೆ ನಾನು ತುಪ್ಪದ ಆರತಿ ಕೂಡ ಮಾಡಿದೆ. ಆ್ಯಂಡ್ ಈ ತುಪ್ಪದ ಆರತಿ ನಿಮ್ಗೇನಾದರೂ ಲಿಂಕ್ ಬೇಕಾದರೆ ಕಮೆಂಟಲ್ಲಿ ಹಾಕ್ತೀನಿ, ನೀವು ಕೂಡ ಬೈ ಮಾಡ್ಬೋದು. ತುಂಬಾ ಚೆನ್ನಾಗಿದೆ, ತುಂಬ ಸ್ಟಡಿ ಆಗಿದೆ ಕೂಡ. ಆ್ಯಂಡ್ ಲುಕ್ ವೈಸ್ ಅಷ್ಟೇ ತುಂಬಾ ಲುಕ್ ಆಗಿದೆ.
ಆ್ಯಂಡ್ ನಾನು ಪೂಜೆ ಎಲ್ಲ ಮಾಡಾದಮೇಲೆ, ಇನ್ನು ದೇವರಿಗೆಲ್ಲ ಆದಮೇಲೆ ನಾನು ಅಂದ್ಕೊಂಡೆ ಯಾರಿಗಾದರೂ ಒಬ್ಬರಿಗೆ ಕುಂಕುಮ ಕೊಡಬೇಕು ಮುತ್ತೈದೆಗೆ, ಹಬ್ಬ ಇದೆ ಅಲ್ವಾ, ನಾನು ಒಂದು ಫಲ ಏನಾದರೂ ಕೊಟ್ಟರೆ ನನಗೂ ಒಳ್ಳೆಯದಾಗುತ್ತೆ ಅಂತ. ನಾನು ಅಕ್ಕಪಕ್ಕ ಎಲ್ಲ ನೋಡಿದೆ, ಯಾರೂ ಇರಲಿಲ್ಲ ಹಬ್ಬ ಆಗಿರೋದ್ರಿಂದ. ಅದ್ಯಾಕೆ ನಮ್ಮ ಮನೇಲಿ ಅತ್ತೆ ಇದ್ದಾರೆ ಅಂತ. ಸೊ ಅವ್ರಿಗೇನೆ ಕುಂಕುಮ ಕೊಡೋಣ, ಅವರ ಆಶೀರ್ವಾದ ಕೂಡ ತಗೊಳ್ಳೋಣ ಸೊ ಅಂದ್ಬಿಟ್ಟು ಪೂಜೆ ಎಲ್ಲ ಮಾಡಿ, ಹೀಗೆ ಪೂಜೆ ಮಾಡಿದ್ದೀನಿ. ಸೊ ಪೂಜೆ ಎಲ್ಲ ಮಾಡಿ ಅಮ್ಮನ ಹತ್ರ ಆಶೀರ್ವಾದ ತಗೊಳ್ಳೋಣ ಅಂತ ಹೋದೆ. Because ಏನೇ ಆಗಲಿ, ನಾವೇನೇ ಒಂದು ಮಾಡಿದ್ರೂ ದೊಡ್ಡವ್ರ ಆಶೀರ್ವಾದ ಬೇಕೇ ಬೇಕು. ಆ್ಯಂಡ್ ನಾನು ಯಾವುದನ್ನು ಕೂಡ ವೀಡಿಯೋಗೋಸ್ಕರ ಮಾಡ್ತಾ ಇಲ್ಲ. ನನ್ನ ಜೊತೆಗಿರೋರಿಗೆ ನೋಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ. ಸೊ ಎಲ್ಲದರಲ್ಲೂ ಅಷ್ಟೇ, ನಾನೇನಾದರೂ ಒಂದು ಮಾಡ್ತಿದ್ದೀನಿ ಅಂದರೆ ಅದನ್ನು ನಂಬಿ ನಾನು ಕೂಡ ಮುಂದೆ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಇನ್ನು ಅತ್ತೆಗೆ ಕುಂಕುಮ ಎಲ್ಲ ಕೊಟ್ಟು ಅವರಿಗೆ ಹಣ್ಣು ಕೊಟ್ಟು ಅವ್ರ ಆಶೀರ್ವಾದ ತಗೊಂಡೆ. ಇನ್ನು ಏನು ನಾನು ನೈವೇದ್ಯ ಎಲ್ಲ ಮಾಡಿದ್ದೆ ಅಲ್ವಾ, ಅದನ್ನು ಅವಾಗ ಅವಾಗ ಖಾಲಿ ಮಾಡಿದ್ರೇ ಬೆಸ್ಟ್. ಇಲ್ಲಾಂದರೆ ತುಂಬಾ ಮೀನ್ಸ್ ಅದಿಟ್ಟರೆ ಅದು ನಮಗೆ ಒಳ್ಳೇದಾಗಲ್ಲ. ಸೊ ಅಲ್ಲೇ ಎಲ್ಲರಿಗೂ ನೈವೇದ್ಯ ಕೂಡ ಕೊಟ್ಬಿಟ್ಟು ನಾನು ಅಡುಗೆ ಮಾಡೋಣ ಅಂತ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು, ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಆ್ಯಂಡ್ ಪ್ಲೀಸ್ ನೀವು ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. If in case ನೀವು ಯಾವುದಾದ್ರೂ ವೀಡಿಯೋಗಳನ್ನ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ, ಆ್ಯಂಡ್ ನಾನು ಕೂಡ ನಿಮಗೆ ಅದೇ ಥರ ವೀಡಿಯೋಸ್ನ ಮಾಡೋಕ್ಕೆ ಇಷ್ಟಪಡ್ತೀನಿ. ಮತ್ತೆ ಸಿಗೋಣ, ಬಾಯ್, ಟೇಕ್ ಕೇರ್.